ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಮತ್ತು ಕೊನೆ ಹಂತದ ಮತದಾನ ಹದಿನಾಲ್ಕು ಕ್ಷೇತ್ರಗಳಿಗೆ ಮೇ ಏಳನೇ ತಾರೀಕು ಇವತ್ತೇನು ಮತದಾನ ಆಗ್ತಾ ಇದೆ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರು ಮೇ ಸಾತ್ ಮೋದಿಜಿ ಕೆ ಸಾತ್ ಮೇ ಏಳನೇ ತಾರೀಕು ನರೇಂದ್ರ ಮೋದಿಜಿ ಅವ್ರ ಜೊತೆಲಿ ಇರ್ತೇವೆ ಅವ್ರ ಕೈಯನ್ನು ಬಲಪಡಿಸ್ತೇವೆ ಈ ಒಂದು ಸಂಕಲ್ಪವನ್ನು ತೊಟ್ಟು ಇವತ್ತು ನಮ್ಮ ಕಾರ್ಯಕರ್ತರು ಕಳೆದ ಹಲವು ದಿನಗಳಿಂದ ಆಗಲಿರುವ ಶ್ರಮವನ್ನು ಹಾಕಿದ್ದಾರೆ ಅದಕ್ಕೆ ಪ್ರತಿಫಲ ಕೊಡೋ ರೀತಿ ನಿಟ್ಟಿನಲ್ಲಿ ಇವತ್ತು ನಮ್ಮ ಮತದಾರರು ಕೂಡ ಸ್ಪಂದನೆ ಮಾಡ್ತಾರೆ ನಮಗೆ ಸಂಪೂರ್ಣ ವಿಶ್ವಾಸ ಇದೆ ಕಳೆದ ಬಾರಿ ನಾವು ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ನಾವು ಗೆದ್ದಿದ್ವಿ ಭಾರತೀಯ ಜನತಾ ಪಾರ್ಟಿ ಗೆದ್ದಿತ್ತು ಎಲ್ಲ ಕ್ಷೇತ್ರಗಳನ್ನು ಉಳಿಸ್ಕೊಳ್ತೇವೆ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷ ಮತ್ತೊಂದು ಹೊಸ ದಾಖಲೆ ನಾವು ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಮಾಡ್ತೇವೆ ಅನ್ನುವ ವಿಶ್ವಾಸ ನಮ್ಗೆ ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ಸಹ ಮತದಾರರ ಒಲವು ಇತ್ತು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಜಿಯವರು ತಾವೇ ನೋಡಿದ್ರೆ ನರೇಂದ್ರ ಮೋದಿಜಿಯವರು ಒಂದೇ ದಿನ ಐದು ಲೋಕಸಭಾ ಕ್ಷೇತ್ರದಲ್ಲಿ ಪ್ರವಾಸವನ್ನು ಕೂಡ ಕೈಗೊಂಡಿದ್ರು ಇತ್ತೀಚೆಗೆ ಕರ್ನಾಟಕ ರಾಜ್ಯದಲ್ಲಿ ಜನರ ಉತ್ಸಾಹ ಸಂಪೂರ್ಣ ಭಾರತೀಯ ಜನತಾ ಪಾರ್ಟಿಯ ಪರವಾಗಿದೆ ನಾನು ರಾಜ್ಯದ ಅಧ್ಯಕ್ಷನಾಗಿ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಪ್ರವಾಸವನ್ನು ಮಾಡಿದ್ದೇನೆ ಫಲಿತಾಂಶ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಬರ್ತದೆ ನರೇಂದ್ರ ಮೋದಿ ಪರವಾಗಿ ಬರ್ತದೆ ಜೂನ್ ನಾಲ್ಕನೇ ತಾರೀಕು ರಾಜ್ಯದ ಆಡಳಿತ ಪಕ್ಷ ಕಾಂಗ್ರೆಸ್ಗೆ ಒಂದು ಅಚ್ಚರಿಯ ಫಲಿತಾಂಶ ಬರ್ತದೆ ಜನ ತಮ್ಗೆ ಆಶೀರ್ವಾದನ ಮಾಡ್ತಾರೆ ಸರ್ ಸತ್ಯ ಸರ್ ಮೋದಿ ಅಲೆನ ಜಾತಿ ಸಮೀಕರಣ ಈ ಒಂದು ಚುನಾವಣೆ ಲೋಕಸಭಾ ಚುನಾವಣೆ ಬಂದಾಗ ಯಾವುದು ವಿಚಾರಗಳು ಬರೋದಿಲ್ಲ ಜಾತಿ ಉಪಜಾತಿಗಳು ಯಾವುದೂ ಕೂಡ ಜನರು ಬಂದಿಲ್ಲ ಎಲ್ಲರೂ ಬಯಸ್ತಾ ಇರ್ತಕ್ಕಂಥದ್ದು ಮೋದಿಯವರು ಮತ್ತೊಮ್ಮೆ ದೇಶದ ಪ್ರಧಾನಮಂತ್ರಿ ಅಂತೇಳಿ ಸೊ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳಿದ್ರೆ ಯಾವುದೇ ಜಾತಿ ಸಮೀಕರಣಗಳಿರ್ಬೋದು ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳು ಇರ್ಬೋದು ಕಾಂಗ್ರೆಸ್ ಗ್ಯಾರಂಟಿಗಿಂತ ನರೇಂದ್ರ ಮೋದಿಜಿಯವರ ಗ್ಯಾರಂಟಿ ಕಳೆದ ಹತ್ತು ವರ್ಷದಲ್ಲಿ ಏನು ಮೋದಿಜಿಯವರು ಕಾರ್ಯಕ್ರಮಗಳನ್ನ ಜನರಿಗೆ ತಲುಪಿಸಿದ್ದಾರೆ ಯೋಜನೆಗಳು ಏನು ಜನರಿಗೆ ತಲುಪಿದೆ ಇದರ ಪರಿಣಾಮತ್ತು ನಮಗೆ ಭಾರತೀಯ ಜನತಾ ಪಾರ್ಟಿಗೆ ವಾತಾವರಣ ಪೂರ್ವಕವಾಗಿದೆ ಸರ್ ಈ ಫಲಿತಾಂಶ ರಾಜ್ಯ ಸರ್ಕಾರದ ಆಡಳಿತದ ಮೇಲೆ ಇಂಪ್ಯಾಕ್ಟ್ ಆಗ್ತದೆ ಅಂತ ಫಲಿತಾಂಶ ಲೋಕಸಭೆಗೆ ಚುನಾವಣಾ ಫಲಿತಾಂಶ ಬಂದ ಮೇಲೆ ಆದ್ರೆ ಅದ್ರ ಒಂದಂತ ಇದ್ರ ಫಲಿತಾಂಶ ಡಿಕೆ ಶಿವಕುಮಾರ್ ಮೇಲೂ ಆಗ್ತದೆ ಇದ್ರ ಫಲಿತಾಂಶದ ಪರಿಣಾಮ ಸಿದ್ದರಾಮಯ್ಯ ಮೇಲೂ ಕೂಡ ಆಗ್ತದೆ ಚುನಾವಣೆಗಿಂತ ಮುಂಚೆ ಸರ್ಕಾರದಲ್ಲಿ ಸರ್ಕಾರನೇ ಇರುವುದಿಲ್ಲ ಈ ಚುನಾವಣೆಯ ಬಳಿಕ ಅಂತ ಹೇಳ್ತೀವಿ ನೋಡಿ ಕಾಂಗ್ರೆಸ್ನವರು ತಮ್ಮ ಗ್ಯಾರಂಟಿ ಮೇಲೆ ಇಪ್ಪತ್ತಕ್ಕೂ ಹೆಚ್ಚು ಕ್ಷೇತ್ರಗಳನ್ನ ಗೆಲ್ತೇವೆ ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ತೇವೆ ಅನ್ನೋ ಭ್ರಮನಲ್ಲಿದ್ದಾರೆ ಅವ್ರಿಗೆ ಆಘಾತ ಕಾಯ್ದಿದೆ ಜೂನ್ ನಾಲ್ಕನೇ ತಾರೀಕು ಮತ ಎಣಿಕೆ ಶುರುವಾದ ನಂತರ ಮೂರ್ನಾಲ್ಕು ತಾಸಲ್ಲೇ ಗೊತ್ತಾಗ್ತದೆ ಅವ್ರೇನು ವಿಶ್ವಾಸ ಇಟ್ಕೊಂಡಿದ್ರು ನಂಬಿಕೆ ಇಟ್ಕೊಂಡಿದ್ರು ಜನರ ಕಾಂಗ್ರೆಸ್ನ ತಾತ್ಕಾಲಿಕ ಗ್ಯಾರಂಟಿಗಿಂತ ಮೋದಿಜಿ ಅವ್ರ ಗ್ಯಾರಂಟಿ ಬಗ್ಗೆ ವಿಶ್ವಾಸ ಇಟ್ಕೊಂಡಿದ್ದಾರೆ ಅಂತ ಹೇಳಿ ಪ್ರತಿನಿತ್ಯ ಹೇಳ್ತಾ ಇದ್ವಿ ಅದರ ಅರಿವು ಜೂನ್ ನಾಲ್ಕನೇ ತಾರೀಕು ಆಗ್ತದೆ